ಭಾಗ ಮೂರುಗೆ ಸ್ವಾಗತ. ಯುದ್ಧವು ಮುಗಿದ ನಂತರ, ವಿಜಯಶಾಲಿಯಾದ ಪಾಂಡವರು ಅಧಿಕಾರದ ಔಪಚಾರಿಕ ವರ್ಗಾವಣೆಗಾಗಿ ಹಸ್ತಿನಾಪುರಕ್ಕೆ ಆಗಮಿಸಿದರು. ಪಾಂಡವರು ತಮ್ಮ ಚಿಕ್ಕಪ್ಪನನ್ನು ಅಪ್ಪಿಕೊಂಡು ಅವರಿಗೆ ಗೌರವ ಸಲ್ಲಿಸಲು ಹೊರಟರು. ಧೃತರಾಷ್ಟ್ರನು ಯುಧಿಷ್ಠಿರ ಹೃತ್ಪೂರ್ವಕವಾಗಿ ಯಾವುದೇ ದ್ವೇಷವಿಲ್ಲದೆ ತಬ್ಬಿಕೊಂಡನು. ಧೃತರಾಷ್ಟ್ರ ಭೀಮನ ಕಡೆಗೆ ತಿರುಗಿದಾಗ, ಕೃಷ್ಣನು ತನ್ನ ಉದ್ದೇಶಗಳನ್ನು ಗ್ರಹಿಸಿದನು ಮತ್ತು ಅವನ ಸ್ಥಳದಲ್ಲಿ ದುರ್ಯೋಧನನ ಕಬ್ಬಿಣದ ಭೀಮನ ಪ್ರತಿಮೆಯನ್ನು, ರಾಜಕುಮಾರನು ತರಬೇತಿಗಾಗಿ ಬಳಸಿದನು, ಸ್ಥಳಾಂತರಿಸಲು ಭೀಮನನ್ನು ಕೇಳಿದನು. ಧೃತರಾಷ್ಟ್ರನು ಪ್ರತಿಮೆಯನ್ನು ತುಂಡರಿಸಿದನು ಮತ್ತು ನಂತರ ಅಳುತ್ತಾ ಮುರಿದನು, ಅವನ ಕೋಪವು ಅವನನ್ನು ತೊರೆದನು. ಮುರಿದು ಸೋಲಿಸಲ್ಪಟ್ಟ ಧೃತರಾಷ್ಟ್ರನು ತನ್ನ ಮೂರ್ಖತನಕ್ಕಾಗಿ ಕ್ಷಮೆಯಾಚಿಸಿದನು ಮತ್ತು ಪೂರ್ಣ ಹೃದಯದಿಂದ ಭೀಮ ಮತ್ತು ಇತರ ಪಾಂಡವರನ್ನು ಅಪ್ಪಿಕೊಂಡನು. ಮಹಾಭಾರತದ ಮಹಾಯುದ್ಧದ ನಂತರ, ದುಃಖಿತ ಕುರುಡ ರಾಜನು ತನ್ನ ಹೆಂಡತಿ ಗಾಂಧಾರಿ, ಅತ್ತಿಗೆ ಕುಂತಿ ಮತ್ತು ಮಲ ಸಹೋದರ ವಿದುರನೊಂದಿಗೆ ತಪಸ್ಸು ಮಾಡಲು ಹಸ್ತಿನಾಪುರವನ್ನು ತೊರೆದರು. ಅವರೆಲ್ಲರೂ, ಅವನ ಹಿಂದಿನ ವಿದುರನನ್ನು ಹೊರತುಪಡಿಸಿ, ಕಾಡಿನ ಬೆಂಕಿಯಲ್ಲಿ ನಾಶವಾದರು ಮತ್ತು ಮೋಕ್ಷ ಪಡೆದರು ಎಂದು ನಂಬಲಾಗಿದೆ. ಹಸ್ತಿನಾಪುರದ ರಾಜನಾದ ಅವನ ಆಳ್ವಿಕೆಯ ಉದ್ದಕ್ಕೂ, ಧೃತರಾಷ್ಟ್ರನು ಧರ್ಮ ಮತ್ತು ಅವನ ಮಗ ದುರ್ಯೋಧನನ ಮೇಲಿನ ಅವನ ಪ್ರೀತಿಯ ತತ್ವಗಳ ನಡುವೆ ಹರಿದುಹೋದನು. ಅವನು ಸಾಮಾನ್ಯವಾಗಿ ತಂದೆಯ ಪ್ರೀತಿಯಿಂದ ತನ್ನ ಮಗನ ಕಾರ್ಯಗಳನ್ನು ಅನುಮೋದಿಸುವುದನ್ನು ಕೊನೆಗೊಳಿಸಿದನು. ಧೃತರಾಷ್ಟ್ರನು ದೈಹಿಕವಾಗಿ ಬಲಶಾಲಿಯಾಗಿದ್ದರೂ, ಮಾನಸಿಕವಾಗಿ ದುರ್ಬಲನಾಗಿದ್ದಾನೆ, ಅವನ ಸೋದರಮಾವ ಶಕುನಿಯಿಂದ ಸುಲಭವಾಗಿ ಕುಶಲತೆಯಿಂದ ವರ್ತಿಸುತ್ತಾನೆ. ಧೃತರಾಷ್ಟ್ರನು ಪ್ರತ್ಯೇಕ ಗ್ರಂಥಗಳಾಗಿ ಪ್ರಸಾರವಾದ ಮಹಾಭಾರತ ವಿಭಾಗಗಳಲ್ಲಿ ಕಾಣಿಸಿಕೊಳ್ಳುತ್ತಾನೆ, ಮುಖ್ಯವಾಗಿ ಭಗವದ್ಗೀತೆ, ಅದರ ಸಂಭಾಷಣೆಯನ್ನು ಅವನಿಗೆ ವಿವರಿಸಲಾಗಿದೆ. ಧೃತರಾಷ್ಟ್ರನಿಗೆ ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ, ಕೃಪ ಮತ್ತು ಇತರ ಅಜೇಯ ಯೋಧರು ಕೌರವ ಶಿಬಿರವನ್ನು ಜಯಶಾಲಿಯಾಗಿಸುತ್ತಾರೆ ಎಂದು ನಂಬಿದ್ದರು. ಯುದ್ಧದ ಅಲೆಯು ಪಾಂಡವರ ವಿರುದ್ಧ ತಿರುಗಿದಾಗಲೆಲ್ಲ ಅವರು ಸಂತೋಷಪಡುತ್ತಿದ್ದರು. ಆದಾಗ್ಯೂ, ಯುದ್ಧದ ಫಲಿತಾಂಶಗಳು ಅವನನ್ನು ಧ್ವಂಸಗೊಳಿಸಿದವು. ಅವನ ಎಲ್ಲಾ ಪುತ್ರರು ಮತ್ತು ಮೊಮ್ಮಕ್ಕಳನ್ನು ಹೊರತುಪಡಿಸಿ ಒಬ್ಬರನ್ನು ಹತ್ಯಾಕಾಂಡದಲ್ಲಿ ಕೊಲ್ಲಲಾಯಿತು. ಧೃತರಾಷ್ಟ್ರನ ಒಬ್ಬಳೇ ಮಗಳು ದುಶ್ಯಾಲಾ ವಿಧವೆಯಾಗಿದ್ದಳು. ಯುಯುತ್ಸು ಯುದ್ಧದ ಪ್ರಾರಂಭದಲ್ಲಿ ಪಾಂಡವರ ಕಡೆಗೆ ಪಕ್ಷಾಂತರಗೊಂಡನು ಮತ್ತು ಕುರುಕ್ಷೇತ್ರ ಯುದ್ಧದಲ್ಲಿ ಬದುಕುಳಿಯುವಲ್ಲಿ ಯಶಸ್ವಿಯಾದ ಧೃತರಾಷ್ಟ್ರನ ಏಕೈಕ ಪುತ್ರನಾಗಿದ್ದನು. ಶಕುನಿ, ಗಾಂಧಾರಿ ಅವರ ಸಹೋದರನು ದಾಳಗಳ ಆಟದಲ್ಲಿ ಚತುರನಾಗಿದ್ದನು. ಅವನು ತನ್ನ ಸೋದರಳಿಯ ದುರ್ಯೋಧನ ಜೊತೆಯಲ್ಲಿ ಪಗಡೆಯ ಆಟದಲ್ಲಿ ಪಿತೂರಿ ಮಾಡಿ ಪಾಂಡವರನ್ನು ಜೂಜಿಗೆ ಆಹ್ವಾನಿಸಿದನು. ಪಾಂಡವರು ಅಂತಿಮವಾಗಿ ತಮ್ಮ ರಾಜ್ಯ, ಸಂಪತ್ತು ಮತ್ತು ಪ್ರತಿಷ್ಠೆಯನ್ನು ಕಳೆದುಕೊಂಡರು ಮತ್ತು ಹದಿಮೂರು ವರ್ಷಗಳ ಕಾಲ ವನವಾಸದಲ್ಲಿದ್ದರು. ದುಶ್ಯಾಸನ ಪಾಂಡವರ ಪತ್ನಿಯಾದ ದ್ರೌಪದಿಯ ವಸ್ತ್ರಾಪಹರಣ ಮಾಡಲು ಪ್ರಯತ್ನಿಸಿದ ನಂತರ ಸಭೆಯಲ್ಲಿ ಅವಮಾನಿತಳಾದಳು. ದ್ರೌಪದಿಯು ಕುರು ರಾಜವಂಶವನ್ನು ಶಪಿಸಲು ಹೊರಟಾಗ ಗಾಂಧಾರಿಯೊಂದಿಗೆ ಸಲಹೆ ನೀಡಿದ ನಂತರ ಕುರುಡು ರಾಜನು ಮಧ್ಯಪ್ರವೇಶಿಸಿದನು. ವಿಕರ್ಣ ಮತ್ತು ವಿದುರ ಮುಂತಾದ ಪ್ರಮುಖರು ದುರ್ಯೋಧನನ ಪಾಪಗಳನ್ನು ಆಕ್ಷೇಪಿಸಿದರೂ, ಹೆಚ್ಚಿನ ಪ್ರೇಕ್ಷಕರು ಹಸ್ತಿನಾಪುರಗೆ ತಮ್ಮ ಬಾಧ್ಯತೆಗಳಿಂದ ಅಸಹಾಯಕರಾಗಿದ್ದರು. ಧೃತರಾಷ್ಟ್ರನು ಮಾತನಾಡಬಹುದಿತ್ತು, ಆದರೆ ಮಾಡಲಿಲ್ಲ.